ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ಬಹಳ ಉಪಯುಕ್ತವಾದಂತಹ ಎಕ್ಸಾಮಿನ ದೃಷ್ಟಿಯಿಂದ ಈ ಒಂದು ಟಾಪಿಕ್ ಮೇಲೆ ಪದೇ ಪದೇ ಪ್ರಶ್ನೆಯನ್ನ ಕೇಳಲಾಗ್ತದೆ. ಅದೇನಂತಂದ್ರ, ಗುಣಕ ಅಂದ್ರೇನು, ಗುಣಕದ ಕಾರ್ಯಾಚರಣೆಯನ್ನ ವಿವರಿಸಿ ಅಂತೇಳಿ ಈ ಒಂದು ಟಾಪಿಕ್ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನ ತಿಳಿಸಿಕೊಡುವಂತ ಕೆಲಸವನ್ನ ಮಾಡ್ತೇನೆ. ಗುಣಕ ಅದಕ್ಕೆ ಇಂಗ್ಲಿಷ್ ಒಳಗ ಮಲ್ಟಿಪ್ಲೈಯರ್ ಅಂತ ಕರೀತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಪ್ರಾರಂಭದಲ್ಲಿ ಪೀಠಿಕೆಯನ್ನ ನೋಡೋಣ. ಈ ಗುಣಕದ ಪರಿಕಲ್ಪನೆಯನ್ನ ಆರ್ ಎಫ್ ಖಾನ್ ಅವರು ಏನ್ ಮಾಡ್ತಾರೆ, ಮೊದಲಿಗೆ ಪರಿಚಯವನ್ನು ಮಾಡಿಕೊಡುವಂತ ಕೆಲಸವನ್ನ ಮಾಡ್ತಾರೆ. ನಂತರ ಜೆ ಎಂ ಕೇನ್ಸ್ ಅವರು ಈ ಒಂದು ಕಲ್ಪನೆಯನ್ನ ಅಭಿವೃದ್ಧಿಪಡಿಸುವಂತ ಕೆಲಸವನ್ನ ಮಾಡ್ತಾರೆ. ಗುಣಕ ಎಂದರೆ ಬದಲಾವಣೆಯಾದ ಹೂಡಿಕೆಯಿಂದ ಆದಾಯ ಯಾವ ಪ್ರಮಾಣದಲ್ಲಿ ಬದಲಾವಣೆಯಾಯಿತು ಎಂಬುದನ್ನ ವ್ಯಕ್ತಪಡಿಸಲು ನಾವು ಗುಣಕದ ಕಲ್ಪನೆಯನ್ನ ಬಳಸ್ತೇವೆ. ಏನು ಹೂಡಿಕೆಯಲ್ಲಿ ಏನು ಬದಲಾವಣೆ ಆಗತ್ತಲ್ಲ, ಆ ಹೂಡಿಕೆಯಲ್ಲಿನ ಬದಲಾವಣೆಯಿಂದ ಆದಾಯದಲ್ಲಾಗುವಂತ ಬದಲಾವಣೆಯನ್ನ ನಾವಿಲ್ಲಿ ಅಧ್ಯಯನ ಮಾಡುವಂತ ಒಂದು ಟಾಪಿಕ್ ಯಾವುದು, ಅದು ಗುಣಕದ ಬಗ್ಗೆ ನಾವಿಲ್ಲಿ ಅಧ್ಯಯನವನ್ನ ಮಾಡ್ತೇವೆ. ಇಲ್ಲಿ ನೋಡಿ, ಗುಣಕವು ಆದಾಯದಲ್ಲಿನ ಬದಲಾವಣೆ ಮತ್ತು ಹೂಡಿಕೆಯಲ್ಲಿನ ಬದಲಾವಣೆಯ ನಡುವಿನ ಅನುಪಾತವಾಗಿದೆ. ಏನ್ರಿ, ಒಂದ್ ಕಡೆ ಆದಾಯದ ಬದಲಾವಣೆ, ಇನ್ನೊಂದ್ ಕಡೆ ಹೂಡಿಕೆಯಲ್ಲಿನ ಬದಲಾವಣೆಯ ನಡುವಿನ ಅನುಪಾತ ಇದೆಯಲ್ಲ, ಆ ಅನುಪಾತವೇ ಗುಣಕ ಅಂತೇಳಿ ಕರಿತೇವೆ. ಒಟ್ಟಾರೆಯಾಗಿ ಗುಣಕವು ಹೂಡಿಕೆಯ ಬದಲಾವಣೆಯ ಪರಿಣಾಮವಾಗಿ ಆದಾಯದಲ್ಲಾಗುವ ಬದಲಾವಣೆಯನ್ನ ಸೂಚಿಸುವಂತ ಕೆಲಸವನ್ನ ಮಾಡುತ್ತದೆ. ಏನೋ ಹೂಡಿಕೆ ಏನಾದ್ರು ಹತ್ತರಷ್ಟು ಬದಲಾವಣೆ ಆದ್ರೆ ಆದಾಯನೂ ಕೂಡ ಹತ್ತು ಆಗ್ಬೋದು, ಇಪ್ಪತ್ತು ಆಗ್ಬೋದು, ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಕೂಡ ಆಗ್ಬೋದು. ಹೀಗೆ ಈ ಹೂಡಿಕೆಯಲ್ಲಿ ಬದಲಾವಣೆ ಆದಾಗ ಆದಾಯದಲ್ಲಾಗುವ ಬದಲಾವಣೆಯನ್ನ ಸೂಚಿಸುವುದಕ್ಕೆ ನಾವೇ ಕರಿತೇವೆ, ಗುಣಕ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೇವೆ. ಆಮೇಲೆ ಈ ಹೂಡಿಕೆಯಲ್ಲಿ ಅಥವಾ ಹೂಟಿಯಲ್ಲಿ ಉಂಟಾಗುವ ಬದಲಾವಣೆ ಅನುಭೋಗದಲ್ಲಿ ಬದಲಾವಣೆ ಉಂಟು ಮಾಡುತ್ತದೆ. ಈ ಹೂಡಿಕೆಯಲ್ಲಿ ಬದಲಾವಣೆ ಆತಂತಂದ್ರ ಅದು ಯಾವುದರ ಬದಲಾವಣೆಗೆ ಕಾರಣವಾಗ್ತದ, ಅದು ಅನುಭೋಗದಲ್ಲಿ ಬದಲಾವಣೆಯನ್ನ ಉಂಟು ಮಾಡುವಂತ ಕೆಲಸವನ್ನ ಮಾಡ್ತದ. ಹೀಗೆ ಈ ಅನುಭೋಗದಲ್ಲಾಗುವಂತಹ ಬದಲಾವಣೆಯು ಆದಾಯದಲ್ಲಿ ಬದಲಾವಣೆಯನ್ನ ಉಂಟು ಮಾಡುತ್ತದೆ. ಒಂದೊಂದಕ್ಕೆ ಒಂದೊಂದು ಸಂಬಂಧವನ್ನ ಹೊಂದಿರ್ತಾವ. ಮೊದಲೇ ಹೂಡಿಕೆ ಅನುಭೋಗವನ್ನ ಬದಲಾವಣೆ ಮಾಡ್ತದೆ. ಆ ಅನುಭೋಗದಲ್ಲಾಗುವಂತ ಬದಲಾವಣೆಯನ್ನ ಆದಾಯದಲ್ಲಿ ಬದಲಾವಣೆ ಉಂಟು ಮಾಡುವಂತ ಸಾಮರ್ಥ್ಯವನ್ನ ಈ ಗುಣಕವು ಒಳಗೊಂಡಿರುತ್ತದೆ.
ಇದಾದ್ಮೇಲೆ ಇಲ್ಲಿ ನೋಡ್ರಿ, ಹೂಡಿಕೆಯು ಗುಣ ಹೂಡಿಕೆಯ ಗುಣಕವು ಕೆಲ ಬದಲಾವಣೆಗಳನ್ನ ಅಂತಿಮವಾಗಿ ಆದಾಯದಲ್ಲಿ ಎಷ್ಟು ಬದಲಾವಣೆಯನ್ನ ಉಂಟು ಮಾಡುತ್ತದೆ ಎಂಬುದನ್ನ ಅಧ್ಯಯನವನ್ನ ಮಾಡ್ತದ. ಏನ್ರಿ, ಈ ಹೂಡಿಕೆ ಗುಣಕ ಏನೈತಲ್ಲ, ಕೆಲವು ಬದಲಾವಣೆಗಳ ನಂತರ ಅಂತಿಮವಾಗಿ ಏನ್ ಮಾಡ್ಬೋದು, ಆದಾಯದಲ್ಲಿ ಎಷ್ಟು ಪ್ರಮಾಣದಲ್ಲಿ ಬದಲಾವಣೆ ಆಗ್ಬೋದು ಎಂಬುದರ ಕುರಿತು ಅಧ್ಯಯನ ಮಾಡುವಂತ ಕೆಲಸವನ್ನ ಮಾಡ್ತದ. ಹೀಗಾಗಿ ಕೇನ್ಸ್ ಅವರ ಪ್ರಕಾರ ಹೂಡಿಕೆಯ ಗುಣಕವು ಹೂಡಿಕೆಯಲ್ಲಿನ ಹೆಚ್ಚಳದಿಂದಾಗಿ ಉಂಟಾಗುವ ಆದಾಯದಲ್ಲಿನ ಹೆಚ್ಚುವರಿ ಗುಣಕ ಆಗಿದೆ. ಹೀಗಾಗಿ ಆ ಗುಣಕವನ್ನ ಕಂಡುಹಿಡಿಬೇಕಾದ್ರೆ ನಾವು ಬಳಸುವಂತ ಏನೊಂದು ಫಾರ್ಮುಲಾ ಬರುತ್ತಂತಂದ್ರ change in Y divide by change in I. ಅಂದ್ರ ಚೇಂಜ್ ಇನ್ ವೈ ಅಂತಂದ್ರ ಆದಾಯದಲ್ಲಿನ ಬದಲಾವಣೆ, ಇಲ್ಲಿ ಐತ್ ನೋಡ್ರಿ ಆದಾಯದಲ್ಲಿನ ಬದಲಾವಣೆ. ಇನ್ನು ಚೇಂಜ್ ಇನ್ I ಅಂತಂದ್ರ ಇದು ಹೂಡಿಕೆಯಲ್ಲಿನ ಬದಲಾವಣೆಯನ್ನ ಸೂಚಿಸುತ್ತದೆ. ಹೀಗಾಗಿ ಆದಾಯದಲ್ಲಿನ ಬದಲಾವಣೆಯನ್ನ ಹೂಡಿಕೆಯಲ್ಲಿನ ಬದಲಾವಣೆಯಿಂದ ಭಾಗಿಸಿದಾಗ ನಮಗೆ ಗುಣಕವು ಲಭ್ಯವಾಗ್ತದ ಎಂಬುದು ಈ ಸೂತ್ರದಿಂದ ನಮಗೆ ಗೊತ್ತಾಗುತ್ತದೆ. ಇದಾದ್ಮೇಲೆ ಈ ಗುಣಕವನ್ನು ಅಧ್ಯಯನ ಮಾಡುವಾಗ ನಾವು ಒಂದು ಪ್ರಮುಖವಾದ ಟಾಪಿಕ್ ಅನ್ನ ಅಧ್ಯಯನ ಮಾಡ್ಕೋಬೇಕು. ಅದೇನಂತಂದ್ರ ಸೀಮಾಂತ ಅನುಭೋಗದ ಪ್ರವೃತ್ತಿ, ಅದಕ್ಕೆ ನಾವು ಎಂ ಪಿ ಸಿ ಅಂತ ಕರಿತೀವಿ. ಮತ್ತು ಗುಣಕ, ಅದು ಎರಡರ ನಡುವಿರುವಂತ ಸಂಬಂಧವನ್ನ ಇಲ್ಲಿ ನಾವು ಅಧ್ಯಯನವನ್ನ ಮಾಡೋಣ. ಒಟ್ಟು ಅನುಭೋಗದ ವೆಚ್ಚದಲ್ಲಿನ ಬದಲಾವಣೆ ಮತ್ತು ಒಟ್ಟು ಆದಾಯದಲ್ಲಿನ ಬದಲಾವಣೆ, ಒಂದ್ ಕಡೆ ಕನ್ಸಂಪ್ಷನ್ ಕಾಸ್ಟ್, ಇನ್ನೊಂದ್ ಕಡೆ ಇನ್ಕಮ್ ನಲ್ಲಿ ಆಗುವಂತ ಬದಲಾವಣೆ, ಅವೆರಡರ ನಡುವಿನ ಅನುಪಾತವನ್ನ ಸೂಚಿಸುವುದಕ್ಕೆ ನಾವು ಸೀಮಾಂತ ಅನುಭೋಗದ ಪ್ರವೃತ್ತಿ ಅಂತೇಳಿ ಕರಿತೇವೆ. ಏನು, ಆದಾಯದಲ್ಲಾಗುವಂತ ಬದಲಾವಣೆ ಮತ್ತು ಅನುಭೋಗದಲ್ಲಿ ಆಗುವಂತ ಬದಲಾವಣೆ, ಆ ಎರಡರ ನಡುವಿನ ಅನುಪಾತಕ್ಕೆ ನಾವು ಸೀಮಾಂತ ಅನುಭೋಗದ ಪ್ರವೃತ್ತಿ ಅಂತೇಳಿ ಕರಿತೇವೆ. ಇಲ್ಲಿ ಈ ಸೀಮಾಂತ ಅನುಭೋಗದ ಪ್ರವೃತ್ತಿಯು ಅಧಿಕವಾದಂತೆ ಗುಣಕದ ಗಾತ್ರವು ದೊಡ್ಡದಾಗುತ್ತದೆ. ಎಂ ಪಿ ಸಿ ವ್ಯಾಲ್ಯೂ ಅಥವಾ ಸೀಮಾಂತ ಅನುಭೋಗದ ಪ್ರವೃತ್ತಿ ಹೆಚ್ಚಳವಾತಂತಂದ್ರ ಅವಾಗ ಗುಣಕದ ಗಾತ್ರ ಏನಾಗ್ತದ, ದೊಡ್ಡದಾಗುತ್ತದೆ ಅಥವಾ ಅಧಿಕವಾಗುತ್ತದೆ. ಮತ್ತು ಈ ಎಂ ಪಿ ಸಿಯ ಮೌಲ್ಯ ಕಡಿಮೆ ಆತಂತಂದ್ರ, ಸೀಮಾಂತ ಅನುಭೋಗದ ಪ್ರವೃತ್ತಿ ಕಡಿಮೆ ಆತಂತಂದ್ರ ಗುಣಕದ ಗಾತ್ರವು ಕೂಡ ಚಿಕ್ಕದಾಗುತ್ತದೆ. ಹೀಗಾಗಿ ಗುಣಕವನ್ನ ಕಂಡುಹಿಡಿಬೇಕಂತಂದ್ರ ನಾವು ಎಂ ಪಿ ಸಿ ಮೂಲಕ one divide by one minus M P C ಈ ಮೂಲಕ ಗುಣಕವನ್ನ ಕಂಡುಹಿಡಿಯುವಂತ ಕೆಲಸವನ್ನ ಮಾಡ್ತೇವೆ. ಎಂ ಪಿ ಸಿ ಅಂದ್ರೆ ಏನು? ಸೀಮಾಂತ ಅನುಭೋಗದ ಪ್ರವೃತ್ತಿ. ಇದು ಕೂಡ ವಿದ್ಯಾರ್ಥಿಗಳು ತಿಳಿದುಕೊಳ್ಬೇಕು. ಅದಾದ್ಮೇಲೆ ಈ ಸೀಮಾಂತ ಅನುಭೋಗದ ಪ್ರವೃತ್ತಿ ಮತ್ತು ಸೀಮಾಂತ ಉಳಿತಾಯ ಪ್ರವೃತ್ತಿ ಎರಡೂ ಕೂಡ ಒಂದಕ್ಕೆ ಸಮನಾಗಿರುತ್ತವೆ.
ನೋಡ್ರಿ, ಒಂದ್ ಕಡೆ ಎಂ ಪಿ ಸಿ ಕೂಡ ಒಂದಕ್ಕೆ ಸಮನಾಗಿತ್ತು, ಆಮೇಲೆ ಸೀಮಾಂತ ಉಳಿತಾಯದ ಪ್ರವೃತ್ತಿ ಅದು ಕೂಡ ಒಂದಕ್ಕೆ ಸಮನಾಗಿರ್ತದ ಎಂಬುದನ್ನ ಇಲ್ಲಿ ನೀವು ಸ್ಪಷ್ಟವಾಗಿ ಮಾಡ್ಕೋಬೇಕು. ಅದಕ್ಕಾಗಿ ಸೂತ್ರ ಏನಾಗ್ತದ? K is equal to one divide by one minus M P S. ನಾವಾಗಲೇ ಮಾಡಿದ್ವಿ, one divide by one minus M P C ಅಂತ ಮಾಡಿದ್ವಿ. ಈಗ ಗುಣಕದ ಮೌಲ್ಯ ಅನುಭವ ಸೀಮಾಂತ ಅನುಭೋಗದ ಪ್ರವೃತ್ತಿ ಮತ್ತು ಸೀಮಾಂತ ಉಳಿತಾಯ ಉಳಿತಾಯ ಪ್ರವೃತ್ತಿಗೆ ಒಂದಕ್ಕೆ ಸಮನಾಗಿರುವುದರಿಂದ ಈ ತರನಾಗಿ ಸೂತ್ರ ಏನಾಗ್ತದ? ಬದಲಾವಣೆಗೆ ಒಳಪಡ್ತದ. ಹಿಂಗಂದು ಓಕೆ ಮತ್ತು ಹಿಂಗಂದು ಕೂಡ ಓಕೆ. ಕೊನೆಗೆ ಈ ಸೀಮಾಂತ ಅನುಭೋಗದ ಪ್ರವೃತ್ತಿಯು ಒಂದಕ್ಕಿಂತ ಕಡಿಮೆ ಇರುತ್ತದೆ ಎಂಬುದನ್ನು ಕೂಡ ವಿದ್ಯಾರ್ಥಿಗಳು ತಿಳು ತಿಳಿದುಕೊಳ್ಳುವುದು ಅತ್ಯವಶ್ಯಕ ಆಗ್ತದೆ. ಈಗ ಇಲ್ಲಿ ಒಂದು ರೇಖಾಚಿತ್ರವನ್ನ, ಒಂದು ಪಟ್ಟಿಯನ್ನ ಗಮನಿಸಲಿ. ಈ ಪಟ್ಟಿಯಲ್ಲಿ ನಾವು ಸೀಮಾ ಸೀಮಾಂತ ಅನುಭೋಗದ ಪ್ರವೃತ್ತಿಯನ್ನ ನಾವು ಸಂಪೂರ್ಣವಾಗಿ ತಿಳಿದುಕೊಳ್ಳಬಹುದು. ಇಲ್ಲಿ ನೋಡ್ರಿ, ಒಂದನೇ ಕಾಲಂ ಒಳಗ ಕ್ರಮ ಸಂಖ್ಯೆನ ಕೊಡಲಾಗಿದೆ. ಎರಡನೇ ಕಾಲಂ ಒಳಗ ಎಂ ಪಿ ಸಿ ಅಂದ್ರೆ ಸೀಮಾಂತ ಅನುಭೋಗದ ಪ್ರವೃತ್ತಿ ಏನಿದೆಯಲ್ಲ ಅದ್ರ ಮೌಲ್ಯವನ್ನ ಕೊಡಲಾಗಿದೆ. ಅದ್ರ ಮುಂದ್ಗಡೆ ಗುಣಕದ ಮೌಲ್ಯವನ್ನ ಕೊಡಲಾಗಿದೆ. ನೋಡ್ರಿ, ಎಂ ಪಿ ಸಿ ಮೌಲ್ಯ ಕಡಿಮೆ ಇದ್ದಾಗ ಎಂ ಪಿ ಸಿ ಮೌಲ್ಯ ಕಡಿಮೆ ಇದ್ದಾಗ ಗುಣಕದ ಮೌಲ್ಯವು ಕೂಡ ಕಡಿಮೆ ಇರುತ್ತದೆ. ಆಮೇಲೆ ಎಂ ಪಿ ಸಿ ಮೌಲ್ಯ ಹೆಚ್ಚಳವಾದಂತೆ ಜೀರೋ ಪಾಯಿಂಟ್ ಫೈವ್ ಅಥವಾ ಒನ್ ಡಿವೈಡ್ ಬೈ ಟೂಗೆ ಹೆಚ್ಚಳವಾದಂತೆ ಗುಣಕದ ಮೌಲ್ಯವು ಕೂಡ ಹೆಚ್ಚಳವಾಗ್ತದೆ. ಎಂ ಪಿ ಸಿ ಮೌಲ್ಯ ಮತ್ತೆ ಹೆಚ್ಚಳವಾದಂತೆ ಗುಣಕದ ಮೌಲ್ಯ ಹೆಚ್ಚಳವಾಗ್ತದೆ. ಹೆಂಗ್ ಎಂ ಪಿ ಸಿ ಮೌಲ್ಯ ಹೆಚ್ಚಳವಾಗತ್ತಲ್ಲ, ಆ ಹೆಚ್ಚಳಕ್ಕೆ ತಕ್ಕಂತೆ ಹೆಚ್ಚಳ ತಕ್ಕಂತೆ ಗುಣಕದ ಮೌಲ್ಯ ಕೂಡ ಇಲ್ಲಿ ಹೆಚ್ಚಳವಾಗಿರುವುದನ್ನ ನಮ್ಮ ವಿದ್ಯಾರ್ಥಿಗಳು ಸೂಕ್ಷ್ಮವಾಗಿ ಗಮನಿಸಬೇಕು. ಮೊದಲೇ ಒಂದಿತ್ತು, ಅವಾಗ ಗುಣಕದ ಮೌಲ್ಯ ಶೂನ್ಯ ಇತ್ತು. ಅದೇ ಗುಣಕದ ಮೌಲ್ಯ ಸಾರಿ ಎಂ ಪಿ ಸಿ ಮೌಲ್ಯ ಜೀರೋದಿಂದ ಜೀರೋ ಪಾಯಿಂಟ್ ಫೈವ್ಗೆ ಹೆಚ್ಚಳವಾದಾಗ ಗುಣಕದ ಮೌಲ್ಯ ಒಂದರಿಂದ ಎರಡಕ್ಕೆ ಹೆಚ್ಚಳವಾಗ್ತದೆ. ಆಮೇಲೆ ಎರಡರಿಂದ ನಾಲ್ಕು, ನಾಲ್ಕರಿಂದ ಐದು, ಐದರಿಂದ ಹತ್ತಕ್ಕೆ ಹೆಚ್ಚಳ ಆಗ್ತದೆ. ಎಲ್ಲಿ ತನಕ? ಈ ಗುಣಕದ ಮೌಲ್ಯ ಜೀರೋ ಪಾಯಿಂಟ್ ನೈನ್ ತಲುಪೋ ತನಕ. ಆವಾಗ ಎಂ ಪಿ ಸಿ ಮೌಲ್ಯವು ಒಂದಾತಂತಂದ್ರ ಗುಣಕದ ಮೌಲ್ಯ ಅನಂತವಾಗಿ ಕಂಡು ಬರ್ತದ. ಅದಕ್ಕೆ ಇಂಗ್ಲಿಷ್ ಒಳಗೆ ನಾವು ಇನ್ಫಿನಿಟಿ ಅಂತೇಳಿ ಕರಿತೀವಿ. ಇಷ್ಟು ಸೂಕ್ಷ್ಮವಾಗಿ ವಿದ್ಯಾರ್ಥಿಗಳು ಗಮನಿಸಬೇಕು. ಏನೋ ಎಂ ಪಿ ಸಿ ಮೌಲ್ಯವು ಕಡಿಮೆ ಇದ್ದಾಗ ಗುಣಕದ ಮೌಲ್ಯವು ಕಡಿಮೆ ಇರುತ್ತದೆ. ಎಂ ಪಿ ಸಿ ಮೌಲ್ಯವು ಹೆಚ್ಚಳವಾಗುತ್ತಾ ಹೆಚ್ಚಳವಾಗುತ್ತಾ ಹೋದಂತೆ ಅವಾಗ ಗುಣಕದ ಮೌಲ್ಯವು ಕೂಡ ಹೆಚ್ಚಳವಾಗ್ತದೆ. ಅದೇ ರೀತಿ ಎಂ ಪಿ ಸಿ ಮೌಲ್ಯ ಒಂದಾದಾಗ ಗುಣಕದ ಮೌಲ್ಯವು ಅನಂತವಾಗಿರುತ್ತದೆ ಎಂಬುದನ್ನ ಈ ರೇಖಾಚಿತ್ರದಲ್ಲಿ ನಾವೇನ್ ಮಾಡ್ಬೋದು, ಸ್ಪಷ್ಟವಾಗಿ ತಿಳಿದುಕೊಳ್ಳಬಹುದು. ಇಷ್ಟು ಈ ಒಂದು ಆ ಪಟ್ಟಿಯ ನಿಮಗೆ ರೇಖಾಚಿತ್ರ ಅಲ್ಲ, ಈ ಪಟ್ಟಿಯ ಬಗ್ಗೆ ನಿಮಗೆ ಮಾಹಿತಿಯನ್ನ ತಿಳಿಸಿ ಕೊಡಲಾಗಿದೆ.
ಒನ್ ಸೆಕೆಂಡ್ ರಿಪೀಟ್ ಮಾಡ್ತಾ ನೋಡ್ರಿ. ಎಂ ಪಿ ಸಿ ಮೌಲ್ಯವು ಶೂನ್ಯವಿದ್ದಾಗ ಗುಣಕದ ಮೌಲ್ಯ ಒಂದಾಗ್ತದೆ. ಎಂ ಪಿ ಸಿ ಮೌಲ್ಯವು ಶೂನ್ಯದಿಂದ ಹೆಚ್ಚಳವಾಗುತ್ತಾ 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 ಹೋದಂತೆ ಅವಾಗ ಗುಣಕದ ಮೌಲ್ಯ ಕೂಡ ಹೆಚ್ಚಳವಾಗ್ತದೆ. ಕೊನೆಗೆ ಎಂ ಪಿ ಸಿ ಮೌಲ್ಯ ಒಂದಾದಾಗ ಗುಣಕದ ಮೌಲ್ಯವು ಅನಂತವಾಗಿರುತ್ತದೆ ಎಂಬುದು ಈ ಸೀಮಾಂತ ಅನುಭೋಗ ಪ್ರವೃತ್ತಿ ಮತ್ತು ಗುಣಕದ ಮೌಲ್ಯದ ನಡುವಿನ ಸಂಬಂಧವನ್ನ ನಾವು ಈ ಪಟ್ಟಿಯ ಮೂಲಕ ಸ್ಪಷ್ಟವಾಗಿ ತಿಳಿದುಕೊಳ್ಳಬಹುದು. ಆದಾದ್ಮೇಲೆ ಈ ಗುಣಕದ ಕಾರ್ಯಾಚರಣೆ ಬಗ್ಗೆ ತಿಳಿದುಕೊಳ್ಳೋಣ. ಈ ಗುಣಕ ಅಂದ್ರೇನು, ಸೀಮಾಂತ ಅನುಭೋಗ ಪ್ರವೃತ್ತಿ ಮತ್ತು ಗುಣಕದ ನಡುವಿನ ಸಂಬಂಧ ಬಗ್ಗೆ ತಿಳ್ಕೊಂಡ ಮೇಲೆ ಈ ಗುಣಕವು ಹೇಗೆ ಕಾರ್ಯಾಚರಣೆಯನ್ನ ಮಾಡ್ತದ ಎಂಬುದನ್ನ ತಿಳಿದುಕೊಳ್ಳೋದು ಕೂಡ ಅತ್ಯವಶ್ಯಕ. ಗುಣಕದ ಕಾರ್ಯಾಚರಣೆಯು ಮುಮ್ಮುಖವಾಗಿ ಅಂದ್ರೆ ಮೇಲ್ಮುಖವಾಗಿ ಅಥವಾ ಹಿಮ್ಮುಖವಾಗಿ ಕಾರ್ಯವನ್ನ ನಿರ್ವಹಿಸುತ್ತದೆ. ಗುಣಕದ ಕಾರ್ಯಾಚರಣೆ ಮುಮ್ಮುಖವಾಗಿ ಮತ್ತು ಹಿಮ್ಮುಖವಾಗಿ ಎರಡೂ ಕೂಡ ಕಾರ್ಯವನ್ನ ನಿರ್ವಹಿಸುವಂತ ಕೆಲಸವನ್ನ ಮಾಡ್ತದ. ಒಂದು ವೇಳೆ ಹೂಡಿಕೆಯನ್ನ ಹೆಚ್ಚಿಸಿದರೆ ಗುಣಕವು ಮುಮ್ಮುಖವಾಗಿ ಚಲಿಸುತ್ತದೆ. ಹೂಡಿಕೆ ಪ್ರಮಾಣವನ್ನ ಹೆಚ್ಚಿಗೆ ಮಾಡಿದ್ರೆ ಗುಣಕದ ಮೌಲ್ಯ ಏನಾಗ್ತದೆ? ಮುಮ್ಮುಖ ಅಂದ್ರೆ ಮೇಲ್ಮುಖವಾಗಿ ಚಲಿಸುತ್ತದೆ, ಕಾರ್ಯವನ್ನ ನಿರ್ವಹಿಸ್ತದೆ. ಇನ್ನು ಹೂಡಿಕೆ ಪ್ರಮಾಣ ಏನ ಕಡಿಮೆ ಆತಂತಂದ್ರ ಗುಣಕವು ಹಿಮ್ಮುಖವಾಗಿ ಚಲಿಸುತ್ತದೆ. ಹೂಡಿಕೆ ಗಾತ್ರ ಹೆಚ್ಚಳ ಆತಂದ್ರ ಗುಣಕವು ಮೇಲ್ಮುಖ ಅಥವಾ ಮುಮ್ಮುಖವಾಗಿ ಚಲಿಸ್ತದ. ಅದಕ್ಕೆ ಅಪೋಸಿಟ್ ಆಗಿ ಏನಾದ್ರು ಹೂಡಿಕೆ ಪ್ರಮಾಣವನ್ನ ಕಡಿಮೆ ಮಾಡಿದ್ರ ಗುಣಕದ ಮೌಲ್ಯ ಏನಾಗ್ತದೆ, ಗುಣಕ ಏನಾಗ್ತದೆ, ಹಿಮ್ಮುಖವಾಗಿ ಅಥವಾ ಕೆಳಮುಖವಾಗಿ ಕಾರ್ಯವನ್ನ ನಿರ್ವಹಿಸುವಂತ ಕೆಲಸವನ್ನ ಮಾಡ್ತದ ಎಂಬುದು ನಾವು ಗುಣಕದ ಕಾರ್ಯಾಚರಣೆಯಲ್ಲಿ ಅಧ್ಯಯನವನ್ನ ಮಾಡ್ತೇವೆ. ಇಲ್ಲಿ ಅಧ್ಯಯನ ಮಾಡಿದ್ದನ್ನ ಇಲ್ಲಿ ಏನ್ ಮಾಹಿತಿ ಇದೆಯಲ್ಲ, ಈ ಮಾಹಿತಿಯನ್ನು ಒಂದು ರೇಖಾಚಿತ್ರದ ಮೂಲಕ ನಿಮಗೆ ಸ್ಪಷ್ಟವಾಗಿ ತಿಳಿಸಿಕೊಡುವಂತ ಕೆಲಸವನ್ನ ಮಾಡ್ತೇನೆ. ಸೂಕ್ಷ್ಮವಾಗಿ ಗಮನಿಸಿ. ರೇಖಾಚಿತ್ರ ಕೂಡ ಬಹಳ ಈಸಿ ಆಗಿದೆ. ಒಂದು ಸಲ ತೆಗೆದು ಬಿಡ್ತೇನೆ ನಿಮಗ. ಓಕೆ, ನಿಧಾನವಾಗಿ ಈ ತರ ರೇಖಾಚಿತ್ರವನ್ನ ನಮ್ಮ ವಿದ್ಯಾರ್ಥಿಗಳು ತೆಗೆದುಕೊಳ್ಬೇಕು. ಓಕೆ, ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಈ ರೇಖಾಚಿತ್ರದಲ್ಲಿ ಈ ಓ ಮತ್ತು ಎಕ್ಸ್ ಅಕ್ಷ ಇದೆಯಲ್ಲ, ಇಲ್ಲಿ ಆದಾಯವನ್ನ ಬಿಂಬಿಸಲಾಗಿದೆ. ಈ ಓ ಮತ್ತು ವಾಯ್ ಅಕ್ಷ ಇದೆಯಲ್ಲ, ಇಲ್ಲಿ ಉಳಿತಾಯ ಮತ್ತು ಹೂಡಿಕೆಯನ್ನ ಬಿಂಬಿಸಲಾಗಿದೆ. ಓಕೆನಾ? ಈ ಎಸ್ ಎಸ್ ರೇಖೆ ಇದೆಯಲ್ಲ, ಇದು ಉಳಿತಾಯದ ರೇಖೆಯಾಗಿದೆ. ಏನು? ಉಳಿತಾಯದ ರೇಖೆ. ಇಲ್ಲಿ ಸೂಕ್ಷ್ಮವಾಗಿ ಗಮನಿಸಿ, ಹೂಡಿಕೆ ಮೊತ್ತ ಮೂವತ್ತು ಕೋಟಿ ಇದ್ದಾಗ ಹೂಡಿಕೆ ಮೊತ್ತ ಮೂವತ್ತು ಕೋಟಿ ಇದ್ದಾಗ ಆ ಮೂವತ್ತು ಕೋಟಿಯ ಹೂಡಿಕೆಯನ್ನ ಈ ಕ್ಯೂ ಮತ್ತು ಆರ್ ರೇಖೆ ಏನ್ ಮಾಡ್ತದ, ನಮಗೆ ತಿಳಿಸಿಕೊಡುವಂತ ಕೆಲಸವನ್ನ ಮಾಡ್ತದ. ಏನೋ ಹೂಡಿಕೆ ಗಾತ್ರ ಮೂವತ್ತು ಕೋಟಿ ಇದ್ದಾಗ ಆ ಹೂಡಿಕೆ ಗಾತ್ರವನ್ನ ತಿಳಿಸಿಕೊಡುವಂತ ಕೆಲಸವನ್ನ ಯಾರು ಮಾಡ್ತದ? ಈ ಕ್ಯೂ ಮತ್ತು ಆರ್ ಬಿಂದು ನಮಗೆ ತಿಳಿಸಿ ಕೊಡ್ತದ. ಈಗ ಈ ಕ್ಯೂ ಮತ್ತು ಆರ್ ರೇಖೆಯಲ್ಲಿ ಉಳಿತಾಯದ ರೇಖೆ ಎಂ ಬಿಂದುವಿನಲ್ಲಿ ಸಂಧಿಸಿದೆ. ಯಾವ ಬಿಂದುವಿನಲ್ಲಿ? ಎಂ ಬಿಂದುವಿನಲ್ಲಿ ಸಂಧಿಸಿದೆ. ಆವಾಗ ಆದಾಯ ಎಷ್ಟೈತಿ? ಒಂದು ನೂರ ಮೂವತ್ತು ಕೋಟಿ ಆದಾಯ ಇದೆ, ಹೂಡಿಕೆ ಗಾತ್ರ ಮೂವತ್ತು ಕೋಟಿ ಇದೆ. ಇದು ಯಾವಾಗ? ಪ್ರಾರಂಭದಲ್ಲಿ. ಅದೇ ರೀತಿ ಹೂಡಿಕೆ ಗಾತ್ರವನ್ನ ಹೂಡಿಕೆ ಗಾತ್ರವನ್ನ ಮೂವತ್ತು ಕೋಟಿಯಿಂದ ನಲವತ್ತು ಕೋಟಿಗೆ ಹೆಚ್ಚಳ ಮಾಡಿದಾಗ, ಇಲ್ಲಿ ನೋಡಿ, ಇಲ್ಲಿ ನಲವತ್ತು ಕೋಟಿ ಏನಿದೆಯಲ್ಲ, ಇಲ್ಲಿ ಮೊದಲಿಗೆ ಮೂವತ್ತು ಕೋಟಿ ಇತ್ತು, ಈಗ ಹತ್ತು ಕೋಟಿಯಷ್ಟು ಹೂಡಿಕೆ ಮೊತ್ತವನ್ನ ಹೆಚ್ಚಳ ಮಾಡಿದಾಗ ಆ ಹೊಸದಾಗಿ ಹೂಡಿಕೆ ಪ್ರಮಾಣವನ್ನ ನಮಗೆ ಕ್ಯೂ ಒನ್ ಆರ್ ಒನ್ ಬಿಂದು ಏನ್ ಮಾಡ್ತದ, ತಿಳಿಸುವಂತ ಕೆಲಸವನ್ನ ಮಾಡುತ್ತದೆ. ಆ ಹೊಸದಾಗಿ ಹೂಡಿಕೆ ಮಾಡಿರುವಂತ ರೇಖೆ ಹತ್ತು ಕೋಟಿ ಏನು ಹೂಡಿಕೆ ಇದೆಯಲ್ಲ, ಅಲ್ಲಿ ಸಮತೋಲನ ಬಿಂದು ಏನಾಗ್ತದ, ಎಂ ಒನ್ ಬಿಂದುವಿನಲ್ಲಿ ಉಳಿತಾಯದ ರೇಖೆ ಸಂಧಿಸುತ್ತದೆ. ಅವಾಗ ಉದ್ಯಮದ ಆದಾಯ ಒಂದು ನೂರ ಅರವತ್ತು ಕೋಟಿಗೆ ಹೆಚ್ಚಳವಾಗ್ತದೆ. ಹೆಚ್ಚು ಕಡಿಮೆ ಮೂವತ್ತು ಕೋಟಿಯಷ್ಟು ಹೆಚ್ಚಿನ ಆದಾಯವನ್ನ ಗಳಿಸಲಾಗಿದೆ. ಅವಾಗ ಈ ಎಂ ಒನ್ ಬಿಂದು ಸಮತೋಲನ ಬಿಂದು ಆಗ್ತದ. ಇಲ್ಲಿ ವಿದ್ಯಾರ್ಥಿಗಳು ಏನ್ ಗಮನಿಸ್ಬೇಕಂತಂದ್ರ, ಹೂಡಿಕೆ ಮೊತ್ತವನ್ನ ಮೂವತ್ತು ಕೋಟಿಯಿಂದ ನಲವತ್ತು ಕೋಟಿಗೆ ಹೆಚ್ಚಳ ಮಾಡಿದಾಗ ಅಲ್ಲಿ ಮೇಲ್ಮುಖವಾಗಿ ಚಲಿಸಿದೆ. ಏನ್ರಿ, ಇಲ್ಲಿ ಮೇಲ್ಮುಖವಾಗಿ ಚಲಿಸಿದೆ, ಇದು ಮೇಲ್ಮುಖ, ಓಕೆನಾ. ಅದೇ ರೀತಿ ಹೂಡಿಕೆ ಮೊತ್ತವನ್ನ ನಲವತ್ತು ಕೋಟಿಯಿಂದ ಏನಾದ್ರು ಮೂವತ್ತು ಕೋಟಿಗೆ ಕಡಿಮೆ ಆತಂತಂದ್ರ ಅವಾಗ ಇಲ್ಲಿ ನೋಡ್ರಿ, ಗುಣಕವು ಹಿಮ್ಮುಖವಾಗಿ ಕಾರ್ಯವನ್ನ ನಿರ್ವಹಿಸುತ್ತದೆ. ಅದಕ್ಕಾಗಿ ಹೂಡಿಕೆ ಪ್ರಮಾಣ ಹೆಚ್ಚಳವಾದಂತೆ ಗುಣಕವು ಮುಮ್ಮುಖವಾಗಿ ಚಲಿಸುತ್ತದೆ. ಅದೇ ಹೂಡಿಕೆ ಪ್ರಮಾಣ ಕಡಿಮೆ ಆತಂದ್ರ ಗುಣಕವು ಹಿಮ್ಮುಖವಾಗಿ ಚಲಿಸುತ್ತದೆ ಎಂಬುವುದು ಈ ರೇಖಾಚಿತ್ರದಲ್ಲಿ ಸ್ಪಷ್ಟವಾಗಿ ನಮ್ಗೆ ಗೊತ್ತಾಗ್ತದ, ಮಾಹಿತಿ ಲಭ್ಯ ಆಗ್ತದ. ಓಕೆನಾ? ನಿಧಾನವಾಗಿ ನಾ ಹೇಳಿರುವಂತಹ ಅಂಶವನ್ನ ಒಂದೊಂದಾಗಿ ನೀವು ಸೂಕ್ಷ್ಮವಾಗಿ ಗಮನಿಸಿದ ಈ ರೇಖಾಚಿತ್ರದ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಗೊತ್ತಾಗ್ತದ. ಈ ಇಲ್ಲಿ ತನಕ ಹೇಳಿರುವಂತ ಈ ವಿವರಣೆಯನ್ನ ನಿಮಗೆ ಬೇಕಂತಂದ್ರ ಇಲ್ಲಿ ಸಂಪೂರ್ಣವಾಗಿ ವಿವರಣೆ ಐತಿ. ಈ ವಿವರಣೆಯನ್ನ ನೀವು ತಿಳಿದುಕೊಂಡು ಎಕ್ಸಾಮ್ ಒಳಗ ಬರೀಬಹುದು. ಆಮೇಲೆ ಈ ಗುಣಕದ ಕಾರ್ಯಾಚರಣೆಗೆ ಬೇಕಾಗುವಂತ ಷರತ್ತುಗಳು ಏನು ಎಂಬುದನ್ನ ಗಮನಿಸೋಣ. ಒಂದು, ಇಚ್ಛಾಪೂರ್ವಕವಲ್ಲದ ನಿರುದ್ಯೋಗ ಆರ್ಥಿಕತೆಯಲ್ಲಿ ಇರಬೇಕು. ಆರ್ಥಿಕತೆ ಅಧಿಕವಾಗಿ ಕೈಗಾರಿಕೃತವಾಗಿರಬೇಕು. ಥರ್ಡ್ ಒನ್, ಅನುಭೋಗಿ ಸರಕುಗಳ ಕೈಗಾರಿಕೆಯಲ್ಲಿ ಉಪಯೋಗಿಸದೇ ಇರುವ ಸಾಮರ್ಥ್ಯ ಇರಬೇಕು. ನಾಲ್ಕು, ಕಚ್ಚಾ ವಸ್ತುಗಳು ಮತ್ತು ಇತರೆ ಆದಾನಗಳು ಉತ್ಪಾದನೆ ಮತ್ತು ವಾಣಿಜ್ಯದ ವಿಸ್ತರಣೆಗೆ ಅವಕಾಶವನ್ನ ಮಾಡಿ ಕೊಡಬೇಕು. ಇಷ್ಟು ಷರತ್ತಿದ್ದಾಗ ಗುಣಕದ ಕಾರ್ಯಾಚರಣೆ ಸುಲಭ ಆಗ್ತದ.
ಇನ್ನು ಗುಣಕದ ಕಲ್ಪನೆಗಳ ಬಗ್ಗೆ ನಾವು ಗಮನಿಸೋಣ. ಒಂದು, ಎಂ ಪಿ ಸಿ ಮೌಲ್ಯವು ಸ್ಥಿರವಾಗಿರಬೇಕು. ಸೆಕೆಂಡ್ ಒನ್, ಪ್ರೇರಿತ ಹೂಡಿಕೆಯು ಅಸ್ತಿತ್ವದಲ್ಲಿ ಇರುವುದಿಲ್ಲ. ಥರ್ಡ್ ಒನ್, ಅಪೂರ್ಣೋದ್ಯೋಗ ಸನ್ನಿವೇಶ ಅಸ್ತಿತ್ವದಲ್ಲಿ ಇರ್ತದೆ. ಫೋರ್ತ್ ಒನ್, ಮುಚ್ಚಿದ ಆರ್ಥಿಕತೆಯು ಕಂಡು ಬರುತ್ತದೆ. ಐದು, ಗುಣಕದ ಪ್ರಕ್ರಿಯೆ ನಡುವೆ ವಿರಾಮ ಇರುವುದಿಲ್ಲ. ಸಿಕ್ಸ್ತ್ ಒನ್, ಬೆಲೆಗಳು ಸ್ಥಿರವಾಗಿರುತ್ತವೆ. ಸೆವೆಂತ್ ಒನ್, ಯೋಗೋತ್ಕರ್ಷ ಪರಿಣಾಮವನ್ನ ಇಲ್ಲಿ ಅಲಕ್ಷ್ಯವನ್ನ ಮಾಡಲಾಗಿದೆ. ಇಷ್ಟು ಕಲ್ಪನೆಗಳನ್ನ ಇಟ್ಕೊಂಡು ಗುಣಕ ಏನ್ ಮಾಡಿದೆ, ಕಾರ್ಯಾಚರಣೆಯವನ್ನ ಮಾಡುವಂತ ಕೆಲಸವನ್ನ ಮಾಡ್ತದ. ಇಷ್ಟಾದ್ಮೇಲೆ ಇನ್ನು ಗುಣಕದ ಮಹತ್ವ ಮತ್ತು ಅದರ ಪ್ರಾಮುಖ್ಯತೆಯನ್ನು ತಿಳ್ಕೊಳ್ಳೋಣ. ಗುಣಕದ ಮಹತ್ವ ಅಥವಾ ಪ್ರಾಮುಖ್ಯತೆ ಅಂದ್ರೆ ಇದು ಹೂಡಿಕೆಯ ಪ್ರಮುಖವಂತ ಅಂಶವಾಗಿ ಕಂಡು ಬರುತ್ತದೆ. ಸೆಕೆಂಡ್ ಒನ್, ಆರ್ಥಿಕ ಆವರ್ತಗಳ ವಿವರಣೆಯನ್ನ ನಮಗೆ ಸ್ಪಷ್ಟವಾಗಿ ಕೊಡುವಂತ ಕೆಲಸವನ್ನ ಮಾಡುತ್ತದೆ. ಥರ್ಡ್ ಒನ್, ಉಳಿತಾಯ ಮತ್ತು ಹೂಡಿಕೆಯ ಅಸಮ ಸಮಾನತೆಯನ್ನ ಸಾಧಿಸಲು ಸಹಾಯ ಆಗ್ತದೆ. ಇನ್ನು ಆರ್ಥಿಕತೆಯಲ್ಲಿ ಸಂಭವಿಸುವಂತ ಆರ್ಥಿಕ ಕುಸಿತವನ್ನ ನಿಯಂತ್ರಿಸಲು ಸಹಾಯವನ್ನ ಮಾಡುತ್ತದೆ. ಫಿಫ್ತ್ ಒನ್, ಕೊರತೆ ಹಣಕಾಸಿಗೆ ಪ್ರಾಮುಖ್ಯತೆಯನ್ನ ನೀಡಿದೆ. ಇನ್ನು ಗುಣಕವು ಸೈದ್ಧಾಂತಿಕ ಪರಿಭಾವನೆಯಾಗಿ ಹೊರಹೊಮ್ಮುವಂತ ಕೆಲಸವನ್ನ ಮಾಡಿದೆ. ಓಕೆ, ಇಷ್ಟು ವಿದ್ಯಾರ್ಥಿಗಳೇ, ಗುಣಕ ಅಂದ್ರೇನು, ಗುಣಕವು ಹೇಗೆ ಆ ಕಾರ್ಯಾಚರಣೆಯನ್ನ ನಿರ್ವಹಿಸುತ್ತದೆ ಎಂಬ ಮಾಹಿತಿಯನ್ನ ತಿಳಿಸಿಕೊಟ್ಟಿದ್ದೇನೆ. ಆ ವಿಡಿಯೋ ಇಷ್ಟ ಆತಂದ್ರ ಲೈಕ್ ಮಾಡ್ರಿ. ಆ ಮುಂದಿನ ತರಗತಿಯಲ್ಲಿ ಗುಣಕದ ಸೋರಿಕೆಗಳ ಬಗ್ಗೆ ನಿಮಗೆ ಮಾಹಿತಿಯನ್ನ ತಿಳಿಸಿಕೊಡುವಂತ ಕೆಲಸವನ್ನ ಮಾಡ್ತೇನೆ. ಓಕೆ, ಆ ಇಲ್ಲಿಯ ತ ಇಲ್ಲಿಯ ತನಕ ತರಗತಿ ವೀಕ್ಷಣೆ ಮಾಡಿದ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಈ ತರಗತಿಯನ್ನ ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.